Please welcome Ritwik Mathad. ನಮಸ್ಕಾರ ನಮಸ್ಕಾರ, ಬರಬೇಕು ಬರಬೇಕು ಬರಬೇಕು, ಬಹಳ ಖುಷಿ ಆಯಿತು.
ನಮಸ್ತೆ ಸರ್.
ಸೊ ಏನು ಬೇಕು ನಿಮಗೆ?
ನನಗೆ ಬೇಸಿಕಲಿ ತುಂಬ ಇಷ್ಟ ಅಂದರೆ ಅವಲಕ್ಕಿ ಸರ್.
ಅವಲಕ್ಕಿ.
ನೀವು 12 ಗಂಟೆ ಎಬ್ಬಿಸ್ಬಿಟ್ಟು ತಿಂತಿ ಅಂದ್ರೆ ನಾನು ತಿಂತೀನಿ, 3 ಹೊತ್ತು ತಿಂತಿ ಅಂತ ಹೇಳಿ ತಿಂತೀನಿ.
ಹೌದಾ?
ಇಲ್ಲಿ ಬಜ್ಜಿ ಅಂದ್ರೆ ಮಾತ್ರ ಗೊತ್ತಾಗೋದು ಅಂತ ನಾವು ಬಜ್ಜಿ ಅನ್ನೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಬಟ್ ನಮ್ ಕಡೆ ಬಜ್ಜಿ ಅನ್ನೋದು.
ಬಜೆ, ಮೆಣಸಿನ್ಕಾಯಿ ಬಜೆ, ಬಾಳೆಕಾಯಿ ಬಜೆ,
ಹ್ಮ್ ಹ್ಮ್ ಈರುಳ್ಳಿ ಬಜ್ಜೆ.
ಈರುಳ್ಳಿ ಬಜೆ. ಇವತ್ತು ಏನು ಅಡುಗೆ ಹೇಳ್ಕೊಡ್ತೀರಾ ಈ ಮಲಬದ್ಧತೆಯ ನಿವಾರಣೆಗೆ?
ಸೋರೆಕಾಯಿ ಮಜ್ಜಿಗೆ ಮಾಡೋಣ.
ಸೋರೆಕಾಯಿ ಮಜ್ಜಿಗೆ. ಇದು.